ಹೆಬ್ಬೂರು ಹೋಬಳಿಯ ಪನ್ನಸಂದ್ರ ಗ್ರಾಮದ ಇತಿಹಾಸ ಪ್ರಸಿದ್ಧವಾದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನವನ್ನು ಇದೇ ವರ್ಷ ಸುಮಾರು ಒಂದು ಕೋಟಿ ಹಣದಲ್ಲಿ ನವೀಕರಿಸಲಾಗಿದ್ದು, ಈ ದೇವಸ್ಥಾನದಲ್ಲಿ ಇಂದು ಸುಮಾರು ಎರಡು ಲಕ್ಷ ಹುಂಡಿ ಹಣ ಹಾಗೂ ಇನ್ನೂರ ಐವತ್ತು ಗ್ರಾಂ ತಾಳಿ ಕಾಸಿನ ಸರವನ್ನು ಕಳ್ಳರು ಕದ್ದು ಪರಾರಿಯಾಗಿದ್ದು, ಸಾರ್ವಜನಿಕರು ಆತಂಕ ವ್ಯಕ್ತಪಡಿಸಿದ್ದು, ಗ್ರಾಮದ ಮಧ್ಯಭಾಗದಲ್ಲಿರುವ ದೇವಸ್ಥಾನವನ್ನು ಬಿಟ್ಟಿಲ್ಲ. ಇನ್ನು ತೋಟದ ಮನೆಗಳ ಕಥೆ ಏನು ಎಂದು ಹೆಬ್ಬೂರು ಪೊಲೀಸ್ ಠಾಣಾ ಪಿಎಸ್ಐ ಬೈರೇಗೌಡರ ಹತ್ತಿರ ತಮ್ಮ ಅಳಲನ್ನು ತೋಡಿಕೊಂಡರು. ಸ್ಥಳಕ್ಕೆ ಪೇದೆಗಳಾದ ಕಿಶೋರ್, ಹೇಮಂತ್ ಬಂದು ಪರಿಶೀಲನೆ ಮಾಡಿದರು.
ದೇವಸ್ಥಾನ.
ಹೌದಾ? ಎಷ್ಟೊತ್ತಾಗಿರ್ಬೋದು ಈ ಕೃತ್ಯ?
ಎರಡು ಗಂಟೆ ಮೇಲೆ ನಾಲ್ಕು ಗಂಟೆ ಒಳಗಡೆ.
ಎಷ್ಟು ಹಣ ಹೋಗಿದೆ?
ಉಂಡಿದ್ದು ಒಂದು ಲಕ್ಷ ರೂಪಾಯಿ ಹತ್ತತ್ರ ಆಗಿದೆ.
ಹಾಂ.
ಆಮೇಲೆ ಒಂದು ಬೆಳ್ಳಿದು ತುಂಬಿ ತಾಳಿ, ಕಾಸಿನ ಸರ, ಎರಡು ಎರಡು ಕಾಸಿನ ಎರಡು ಕಾಸಿನ ಸರಗಳು ಹೋದ್ಮೇಲೆ ಇನ್ನು ಎರಡು ಉಂಡಿ ಹೊಡೆದಿರೋದು.
ಕಾಸಿನ ಸರ್.
ಊರ ಮಧ್ಯದಲ್ಲಿದೆ, ಏನು ಯಾರೂ ಏನು ಎದ್ದೇಳಲಿಲ್ವಾ?
ಇಲ್ಲ ಸರ್, ಎದ್ದಿದ್ರು ಅಷ್ಟೊತ್ತಾಗ ಎದ್ದಿದ್ರು ಎದ್ದಿದ್ರು ಸಿಕ್ಕಾಕೊಂಡಿರೋರು, ಅದು ಎದ್ದಿಲ್ಲ.
ಅಷ್ಟೊತ್ತಲ್ಲಿ
ಸಿ ಸಿ ಟಿ ವಿ ಇದೆಯಾ?
ಇಲ್ಲ, ಅವೆಲ್ಲ ಏನಿಲ್ಲ.
ಇನ್ನು ಮೊನ್ನೆ ಓಪನ್ ಆಯ್ತು ಸ್ವಾಮಿ, ಮಾಡಿಸ್ಬೇಕಾಯ್ತು ಹೊಸ್ದಾಗಿ ಈಗ.
ಹ್ಞೂ.
ಇನ್ನೂ ಒಂದೂವರೆ ವರ್ಷ ಆಯ್ತು ಓಪನ್ ಆಗಿ.
ಎಷ್ಟು ಇದನ್ನ ಮೊದಲೇ ಬಾರಿನಾ ಇಲ್ಲ ಅಲ್ಲೇ ಸುಮಾರು ಸಲ ಹಿಂಗಾಗಿದೆಯಾ?
ಇಲ್ಲ, ಇಲ್ಲ, ಇಲ್ಲ.
ಇಲ್ಲ, ಇದು ನಮ್ಮ ಮೊದಲನೇ ಬಾರಿ ದೇವಸ್ಥಾನ ಇಲ್ಲಿ ಊರೊಳಗೆ ಕಳ್ತನ.
ಮೊದಲನೇ ಬಾರಿ.
ಹೌದಾ? ಪೊಲೀಸ್ನವರೆಲ್ಲ ಬಂದಿದ್ದಾರಾ?
ಹಾಂ, ಬಂದವ್ರೆ, ಇನ್ನು ಬರ್ತಾವ್ರೆ.
ಹಾಂ, ಬಂದವ್ರೆ.